Good morning ಎಲ್ಲರಿಗೂ. ಚರ್ಚಿಗೆ ಹೋಗ್ತಾ ಇದ್ದೀವಿ. ಇವತ್ತು ಹಬ್ಬ, ನಮ್ಮ ವಾರ್ಡಿದ್ದು ಏರಿಯಾದ್ದು ಅಂತ ಹೇಳ್ತಾರೆ ಹಬ್ಬ. ಹಾಗೆ ಚರ್ಚಲ್ಲಿ ಪೂಜೆ ಎಲ್ಲ ಮುಗಿಸಿ ಇವತ್ತು ಗಮ್ಮತ್ತುಂಟು. ಮುಂದೆ ನಾನು ಹೇಳ್ತೀನಿ ಏನೆಲ್ಲ ಉಂಟಂತ ಹೇಳಿ.
ಓಕೆ, ಚರ್ಚಿಗೆ ಹೋಗಿ ಬಂದ್ವಿ. ಈಗ ಎದ್ದು ಇವತ್ತು ಇವತ್ತಂದರೆ ನಮ್ಮ ವಾರ್ಡ್ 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 ಒಂದೊಂದು ಏರಿಯಾ ಇರುತ್ತೆ ನೋಡಿ, ಅಲ್ಲಿದ್ದು ಹಬ್ಬ ಇರುತ್ತೆ.
ವಾರ್ಡಿದ್ದು ಹಬ್ಬ.
ಹಾಗೆ ನಮ್ಮ ಏರಿಯಾದ್ದು ಇವತ್ತು ವಾರ್ಡ್ ಅಂತ ಹೇಳುದು ನಾವು, ವಾಡೋ ವಾಡೋ ಅಂತ ಹೇಳ್ತೀವಿ. ಹಾಗೆ ಅದು ಹಬ್ಬ. ಇಲ್ಲಿ ನಾವು ಹೊಸತ್ತು, ನಮಗೆ ಅಷ್ಟು ಅದರದ್ದೆಲ್ಲ ಏನು ಸರಿ ಗೊತ್ತಿಲ್ಲ, ಆದರೆ ಇಲ್ಲಿ ಹಬ್ಬ ಅದು
ಎಲ್ಲ ಎಲ್ಲ ಚರ್ಚಲ್ಲಿ ಇರುತ್ತೆ, ಆದರೆ ಇಲ್ಲಿ ಹೇಗೆ ಅಂತ ಗೊತ್ತು.
ಇರುತ್ತೆ. ಆದರೆ ಇಲ್ಲಿಗೆ ನಾವು ಹೊಸತ್ತು, ಇಲ್ಲಿದ್ದು ಹೇಗಿರುತ್ತೆ ನಮಗೆ ಗೊತ್ತಿಲ್ಲ.
ಹ್ಮ್
ಹಾಗೆ ಚರ್ಚಿಗೆ ಹೋದ್ವಿ, ಚೆನ್ನಾಗಾಯಿತು ಇವತ್ತಿನ ಪೂಜೆ ಎಲ್ಲ ಮುಗಿಸಿ ಇವಾಗ ಬಂದ್ವಿ. ಈಗ ಅಂದರೆ ಒಬ್ಬೊಬ್ಬರು ಒಂದೊಂದು ಕುಟುಂಬದಿಂದ ಒಬ್ಬೊಬ್ಬರು ಒಂದೊಂದು ಎಂತ ನಂದ
ಸದಸ್ಯರು ಒಂದೊಂದು ಅಡಿಗೆ ಮಾಡಿ ಕೊಂಡೋಗ್ಲಿಕ್ಕೆ ಉಂಟು.
ಹಾಂ ಒಂದೊಂದು ಅಡುಗೆ ಮಾಡಿ ತಗೊಂಡೋಗ್ಲಿಕ್ಕೆ. ಹಾಗೆ ಅಮ್ಮ ಹೋಗಿದ್ರು ಮೊನ್ನೆ ಮೀಟಿಂಗ್ಗೆ, ಅವರು ರೈಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಈಗ ಬಂದು ನಾವು ರೈಸ್ ಇಡ್ಲಿಕ್ಕೆ ಉಂಟು.
ಎಷ್ಟು ಸೇರಿದ್ದು?
ಅರವತ್ತೆಪ್ಪತ್ತು ಎಪ್ಪತ್ತು ಜನರಿಗೆ ಜನರಿಗೆ ಹಾಗೆ ಏಳು ಎಂಟು ಶೇರ್ ಅಂತ ಹೇಳ್ತೀವಿ, ಅಂದರೆ
ಎಪ್ಪತ್ತ ಎಪ್ಪತ್ತು ಚಿಲ್ಲರ್ ಸೇರ್. ಹ್ಮ್
ಕೆ ಜಿ ಅಲ್ಲ ಸೇರು, ಹಾಂ ಅಷ್ಟು.
ಸೇರು ಮುಳಗಲ್ಟಾನೆ
ಇಲ್ಲಿ ನಮ್ಮದು ಕ್ರಿಸ್ಟಿನ್ ಆಂಟಿ ಇದ್ದಾರೆ, ನೇಬರ್ಸ್, ಅವರ ಮನೆಯಲ್ಲಿ ಇಟ್ಟಿದ್ದಾರೆ.
ಇವರ ಮನೆಯಲ್ಲಿ ಇವರ ಮನೆಯಲ್ಲಿ
ಹಾಂ, ಹೊಸತ್ತು ಹೆಚ್ಚಾಗಿ ಬರೋ ಇದರಲ್ಲಿ ಇರ್ತಾರೆ. ಇಲ್ಲದ್ರೆ ನಮ್ಮ ಮನೆಯಲ್ಲಿ ಇರ್ತಿತ್ತು, ಇಲ್ಲದ್ರೆ ಇನ್ನೊಂದು ಹೊಸ ಮನೆಯಾಗಿದೆ. ಹಾಗೆ ಒಂದೊಂದು ಮನೆಯಲ್ಲಿ ಒಂದೊಂದು ಎರಡೆರಡು ತಿಂಗಳು ಬಿಟ್ಟು ಇಡ್ತಾ ಇರ್ತಾರೆ. ಆದರೆ ನಮ್ಮದು ಇನ್ನೂ ಕೂಡ ಕಂಪ್ಲೀಟ್ ಆಗಲಿಲ್ಲಲ್ಲ, ಹಾಗೆ ಆಗಲಿಲ್ಲ ನಮ್ಮ ಮನೇಲಿ ಇಡಲಿಕ್ಕೆ. ಹಾಗೆ ಕ್ರಿಸ್ಟಿನ್ ಆಂಟಿ ಮನೆಯಲ್ಲಿ ಇಟ್ಟಿದ್ದಾರೆ. ಈಗ ಅಮ್ಮ ಅಮ್ಮನಿಗೆ ಹೆಲ್ಪ್ ಮಾಡಲಿಕ್ಕೆ ಹೋಗ್ಲಿಕ್ಕುಂಟು. ದೊಡ್ಡ ಪಾತ್ರೆಯಲ್ಲಿ ರೈಸ್ ಮಾಡೋಣ ಅಂತೇಳಿ. ನನ್ನ ಸ್ವರ ಹೋಗಿದೆ ಇವತ್ತು ಫುಲ್.
ಹೋಯ್ತಾ?
ಹಾಂ, ಅಲ್ಲಿ ನನಗೆ ಇವತ್ತು ಇದು ಮಾಡಲಿಕ್ಕೂ ಕಾಂತಾರ ಸಿಂಗಿಂಗ್ ಹೇಳಲಿಕ್ಕೂ ಆಗ್ತಾ ಇರಲಿಲ್ಲ, ಆಗ್ತಾ ಇತ್ತು, ಸತ್ಯ ಬರ್ತಾನೆ ಇರಲಿಲ್ಲ,
ಹೋಗಿದೆ. ಮುಂಚೆ ಮೊದಲು ವಾಯ್ಸ್ ಇತ್ತಲ್ಲ, ಹಾಗೆ ಆಗಿದೆ.
ಫುಲ್ ಹೋಗಿತ್ತು. ಬನ್ನಿ.
ಬನ್ನಿ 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 ಬನ್ನಿ.
ಓಕೆ, ಅಮ್ಮ ಇಡ್ಲಿ ಮಾಡಿಟ್ಟಿದ್ದಾರೆ. ಇಡ್ಲಿ, ಬಿಸಿ ಬಿಸಿ ಇಡ್ಲಿ. ಇಲ್ಲಿಂದ ಅಲ್ಲಿ ಹೋಗ್ಲಿಕ್ಕೆ ಕಾರಲ್ಲಿ ಹೋಗುದು ನಾವು.
ಯಾಕಂದ್ರೆ ರೈಸ್ ಉಂಟಲ್ಲಿ, ಅದು ಕೊಂಡೋಗ್ಲಿಕ್ಕೆ.
ಅಲ್ಲ, ನಾವು ದೊಡ್ಡ ಜನ, ನಾವು ತುಂಬ ದೊಡ್ಡ ಜನ. ಅದಕ್ಕೆ
ಓಕೆ, welcome drink ಎಲ್ಲ ಇತ್ತು. ಒಬ್ಬೊಬ್ಬರದ್ದು ಒಂದೊಂದು ಇರುತ್ತೆ ಇಲ್ಲಿ, ಎಲ್ಲವನ್ನು ಮಾಡಿ ತರಲಿಕ್ಕಿರುತ್ತೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಗೇಮ್ಸ್ ಎಲ್ಲ ನೋಡಿ ಸ್ಟಾರ್ಟ್ ಆಯಿತು. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರಿಗೂ ಕೂಡ ಗೇಮ್ಸ್ ಇತ್ತು. ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ, ಖುಷಿ ಆಗುತ್ತೆ. ನಮಗೆ ಫಸ್ಟ್ ಟೈಮ್ ಆದ್ದರಿಂದ ಇಲ್ಲಿ ಈ ಇದರಲ್ಲಿ ತುಂಬ ಖುಷಿ ಆಯಿತು, ಎಂಜಾಯ್ ಮಾಡಿದ್ವಿ ಫುಲ್ಲು. ನಾನು ಕೂಡ ಪಾರ್ಟಿಸಿಪೇಟ್ ಮಾಡಿದೆ, ಅಮ್ಮ ಕೂಡ ಮಾಡಿದರು, ಎಲ್ಲರೂ ಮಕ್ಕಳು ಕೂಡ ಮಾಡಿದರು. ನೋಡಿ, ಚಕ್ಲಿ ತಿನ್ನುವ ಕಾಂಪಿಟೇಷನ್ ಇತ್ತು. ತಿಮ್ಮಿ ವಿನ್ ಆಗಲಿಕ್ಕಿದ್ಲು, ಸ್ವಲ್ಪ ಇತ್ತು. ಅಷ್ಟರಲ್ಲಿ ರಾಯ್ದು ಆಗಿ ಹೋಯಿತು, ಅವನು ರಾಯ್ ವಿನ್ ಆದ. ಹಾಗೆ ತಿಮ್ಮಿ ಸೆಕೆಂಡ್ ಬಂದಳು. ಸ್ಟ್ರಾ ಅಲ್ಲಿ ಅದು ಸಣ್ಣ ಸಣ್ಣ ಥರ್ಮೋಕೋಲ್ ಬಬಲ್ಸ್ ಬರುತ್ತೆ ನೋಡಿ, ಅದನ್ನು ಹಿಡಿದು ಇನ್ನೊಂದು ಇದಕ್ಕೆ ಹಾಕಲಿಕ್ಕಿತ್ತು. ನಾನು ಪಾರ್ಟಿಸಿಪೇಟ್ ಮಾಡಿದೆ, ಅಮ್ಮನೂ ಪಾರ್ಟಿಸಿಪೇಟ್ ಮಾಡಿದರು. ಇಬ್ಬರು ಕೂಡ ವಿನ್ ಆಗಲಿಲ್ಲ ಮಾತ್ರ, ಆದರೆ ಪಾರ್ಟಿಸಿಪೇಟ್ ಮಾಡಿದ್ವಲ್ಲ, ಅದೇ ದೊಡ್ಡದು ಅಲ್ವಾ. ಹಾಗೂ ಒಂದೊಂದು ವಾರ್ಡಲ್ಲಿ ಯಾರು ಹೊಸದಾಗಿ ಬರ್ತಾರೆ ನೋಡಿ ಮೆಂಬರ್ಸ್, ಅವರಿಗೆ ಕೂಡ ಕರೆದು ನೋಡಿ ಈ ರೀತಿ welcome ಮಾಡ್ತಾರೆ. ನಮಗೆಲ್ಲರಿಗೂ ಕೂಡ ಕರೆದು, ಮೂರು ಮನೆ ಹೊಸತಾಗಿ ಆಗಿತ್ತು, ಹಾಗೆ ನಮಗೆ ಮೂರು ಮನೆಯವ್ರಿಗೆ ಕೂಡ ಕರೆದಿದ್ರು. ಹಾಗೂ ನೆಕ್ಸ್ಟ್ ಈ ವಾರ್ಡಲ್ಲಿ ಏನೆಲ್ಲ ಆಗಿತ್ತು, ಯಾವುದೆಲ್ಲ ಪ್ರೋಗ್ರಾಮ್ ಆಗಿತ್ತು, ಯಾವುದರಲ್ಲಿ ಯಾರೆಲ್ಲ ವಿನ್ ಆಗಿದ್ರು, ಕಾಂಪಿಟೇಷನ್ ಎಲ್ಲ ಇರುತ್ತೆ, ಅಥವಾ ಮಕ್ಕಳು ಪಾಸ್ ಆಗಿದ್ದರೆ ಕಾಲೇಜ್ ಅಥವಾ ಸ್ಕೂಲಿಂದ ಎಲ್ಲದಕ್ಕೂ ಕೂಡ ನೋಡಿ ಈ ರೀತಿ ಪ್ರೈಸ್ ಎಲ್ಲ ಕೊಡ್ತಾರೆ, ಗಿಫ್ಟನ್ನು ಕೊಡ್ತಾರೆ. ಖುಷಿ ಆಯಿತು ನಮಗೆ. ಗಂಟೆ ಇವಾಗ ಒಂದು ನಲ್ವತ್ತಾಯಿತು.
ಮಧ್ಯರಾತ್ರಿ.
ಎಂತ ಖುಷಿ ಆಗ್ತಾ ಉಂಟಂದರೆ, ಎಂತ ಇದು ನೋಡಿ, ನಾವು ಯಾವುದೊಂದು ಲೋಕಕ್ಕೆ ಬಂದಂಗೆ ಆಗ್ತಾ ಉಂಟು ನಮಗೆ.
ಫುಲ್ ಇದು ಎಂತ ಹೇಳ್ತಾರೆ, ಫಾಗ್ ಫಾಗ್
ನಮ್ಮ ಮನೆ ಫುಲ್ ಹಿಮದಿಂದ ಕೂಡಿದೆ, ಫುಲ್
ಫಾಗ್ ಫಾಗ್.
ಹನಿ ಇಬ್ಬನಿ.
ರೌಂಡ್
ಅಲ್ಲಿ ನೋಡಿ, ಅದು ಅದು ನೋಡು ರಾಯ್, ಆ ಇದಕ್ಕೆ ಲೈಟಿಗೆ ರಾಯ್ ಲೆವಿ ತಿರುಗಿಸು ತಿರುಗಿಸು ಲೈಟಾ.
ತಿಂಗಲ್. ಹ್ಮ್.
ಅಲ್ಲೇ ನಿಲ್ಲು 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 ನಿಲ್ಲು, ನೋಡು ನೋಡು, ಈಚೆ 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 ತಿರುಗಿಸು
ಓ, ಈಚೆ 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 ಈಚೆ.
ಓ ಅಲ್ಲ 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 ಅಲ್ಲ
ಲೆವಿ,
ಹಾಂ ಹಾಂ, ನೀನು ಸ್ಟ್ರೈಟ್ ನಿಲ್ಲು, ಸ್ಟ್ರೈಟ್ ನಿಲ್ಲ.
ಹಾಗೆ ನಿಲ್ಲು ಲೆವಿ,
ಹ್ಮ್
ಬರುಸ್ತುನೆ ಇಶಿನ್ ಇಶಿನ್ ಪೋಡಂದ
ಹಾಗೆ ನಿಲ್ಲು ಲೆವಿ.
ಹ್ಮ್, ಕಾಣ್ತು ಕಾಣ್ತು ಕಾಣ್ತು.
ಈಗ ನಮಗೆ ತೋರಿಸು ಲೆವಿ, ತಿರುಗಿಸು. ಹಾಗೆ ಅಲ್ಲ, ಸ್ವಲ್ಪ ಆಚೆ ಹೋಗು, ಆಚೆ ಹೋಗು, ಸ್ವಲ್ಪ
ನಾನ ಆ ಒಳ್ಳೆ
ಹಾ, ಹಿಂಗೆ.
ಆಚೆ ಹೋಗು, ಆಚೆ ಹೋಗು, ಆಚೆ ಇಟ್ಬಿಡು ಗೋ.
ಒಳ್ಳೆ ಒಳ್ಳೆ ಒಳ್ಳೆ. ಓ ಪಾತತೆ ಹಾಕೊಳ್ಳ.
ಹ್ಮ್, Y Y Y.
ಉದಾಹರಣೆ.
ಪಟ್ಟೆಯ.
ಸೂಪರ್ ಉಂಟು ಇದು. ನಾವು ಮುನ್ನಾರು ಕೂಡ ಹೋಗುವಾಗ ಈ ರೀತಿ ಇರಲಿಲ್ಲ ನಿಜ.
ನಾವು ಸಣ್ಣಕ್ಕಿರುವಾಗ ಡಿಸೆಂಬರಲ್ಲಿ ಎಲ್ಲ ಇರ್ತಿತ್ತು, ಮತ್ತೆ ನೋಡ್ಲೇ ಇಲ್ಲ.
ಆ ಇರ್ತಿತ್ತಲ್ಲ,
ಮಂಗಳೂರಿಗೆ ಬಂದ್ಮೇಲೆ ಅಂತೂ ಇಲ್ವೇ ಇಲ್ಲ, ಯಾವತ್ತಿಲ್ಲ.
ನೋಡ್ಲೇ ಇಲ್ಲ ನಾವು. ನೀವು ಎನಿಸ್ಬೋದು ಇದೆಂತಪ್ಪ ಇಷ್ಟು ದೊಡ್ಡ ಇದು ಮಾಡಿದಾಗೆ ಮಾಡ್ತಾರಂತೇಳಿ. ನಿಜವಾಗ್ಲೂ ಈ ರೀತಿ ಹಿಮ, ಈ ರೀತಿ ಇದು ಮಂಜು ಮಂಜು ಆ
ಹಿಮ ಅಲ್ಲ.
ಮಂಜಲ್ಲ.
ಫಾಗ್ ಮಿಸ್ಟ್ ನಾವು ಎಲ್ಲೂ ಅಂದರೆ ತುಂಬ ಮಿಸ್ ಮಾಡಿದ್ವಿ.
ಹ್ಮ್
ಚಿಕ್ಕ ಚಿಕ್ಕ ಇರುವಾಗ ನಾವು ನೋಡಿದ್ದು ಬಿಟ್ಟರೆ ಆಮೇಲೆ ಎಲ್ಲೂ ನೋಡಲಿಲ್ಲ.
ಹ್ಮ್
ನಾವು ಮುನ್ನಾರು ಹೋದಾಗ ಮಾತ್ರ ಅಲ್ಲ ಸ್ವಲ್ಪ ನೋಡಿದ್ದು.
ಹಾ, ಒಮ್ಮೆ ನೈಟ್ ನಮ್ಗೆ ಬಂದಿತ್ತು ಅಷ್ಟು.
ಓ ಇವಾಗ ಇಲ್ಲಿ ನನಗೆ ಎನಿಸ್ಲೇ ಇಲ್ಲ. ನನಗೆ ತುಂಬ ಇಷ್ಟ ಹಿಲ್ ಸ್ಟೇಷನ್ ಅಂದರೆ. ದೇವರು ಒಳ್ಳೆ ಜಾಗಕ್ಕೆ ನಮಗೆ ತಂದು ತಲುಪಿಸಿದ್ದಾರೆ ಅಂತ ಆಗುತ್ತೆ ಇವಾಗ, ಸಾರ್ಥಕ ಅಂತ ಆಗುತ್ತೆ ನಾವು ಈ ಜಾಗ ತಗೊಂಡಕ್ಕೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಬೆಳಗ್ಗೆ ಈಗ ಬ್ರೇಕ್ಫಾಸ್ಟಿಂದ ಇವತ್ತಿನ ದಿನ ಸ್ಟಾರ್ಟ್ ಆಯಿತು. ತಿಮ್ಮೀನು ಒಂದು ದಿನ ಇದ್ದಾಳೆ, ನಾಳೆ. ಹಾಗೆ ಇವತ್ತು ಇವತ್ತು ಅದು ಹೋಗುತ್ತೆ.
ಇವತ್ತುಂಟಲ್ಲ, ಇವತ್ತು ಮತ್ತೆ ನಾಳೆ.
ಹಾಗೆ ನಾಳೆ ನಾನು ಅಲ್ಲ ಇವತ್ತು ಶಾಪಿಂಗ್ ಎಲ್ಲ ಹೋಗ್ಲಿಕ್ಕೆ ಉಂಟು ಅವಳಿಗೆ. ಅದೆಲ್ಲ ಆಗಿ ಮತ್ತೊಂದು ರೌಂಡ್ ಎಲ್ಲ ಕಡೆ ಹೋಗಿ ಮತ್ತೆ ಬರೋದು.
ಹ್ಮ್
ನಾಳೆಯಿಂದ ಪ್ಯಾಕಿಂಗೇ ಆಗುತ್ತೆ ಅವಳಿಗೆ.
ನನ್ನ ಜೊತೆ ಗುಂಡಿ ಕೂಡ ಬರ್ತಾರಂತೆ, ಹಾಗೆ ಗುಂಡಿದ್ದು ಕೂಡ ಬಟ್ಟೆ ಪ್ಯಾಕ್ ಮಾಡ್ಲಿಕ್ಕೆ ಉಂಟಲ್ವಾ ಗುಂಡು?
<laughs> ಹ್ಞೂ ಹಾಗೆ ಹಾಂ ಬರ್ತೀನಿ.
ಬರ್ತೀರಲ್ಲ? ನಾ ಅರ್ಧದಲ್ಲಿ ಬಿಟ್ಟು ಹೋಗ್ಬಾರ್ದು ನಂಗೆ.
ಎಲ್ಲರೂ ಎಲ್ಲರೂ ಬರ್ತೀವಿ ನಾವು.
ಎಲ್ಲರೂ ಬನ್ನಿ, ಖುಷಿ, ಆರಾಮದಲ್ಲಿ ಇರ್ಬೋದಲ್ಲಿ.
ಓಕೆ, ಹಾಗೆ ಇವತ್ತು ಪೂರಿ ಹಾಗೂ ಬಾಜಿ ಬೆಳಿಗ್ಗೆ. ಆಮೇಲೆ ನೋಡೋಣ ಏನೆಲ್ಲ ಅಂತ ಹೇಳಿ. ಓಕೆ, ಇವಾಗ ಹೊರಟ್ವಿ ನಾವು. ಪುಡೋಣ ಇದು ಬಿಗ್ ಎಲ್ಲಿ D mart D ಮಾರ್ಟಿಗೆ
Big ban.
big bang ಅಂತೆ.
ಫಸ್ಟಿಗೆ ಡಿ ಮಾರ್ಟಿಗೆ ಹೋಗಿ ಏನು ಬೇಕು ನೋಡುದು ಅವಳಿಗೆ.
ನಂಗೊಂದು ಚಡ್ಡಿ ನಂಗೆ.
ಚಡ್ಡಿನಾ? ಆಯ್ತಾಯ್ತು. ಓಕೆ, ಇವಾಗ ಡಿ ಮಾರ್ಟ್ ಬಂದ್ವಿ. ನಾನು ಮತ್ತೆ ಐಬ್ರೋ ತೆಗಿಲಿಕ್ಕೆ ಹೋಗಿದ್ದು ನೋಡಿ, ಅಲ್ಲಿ ಬಂತು ಹೋಗೋಣ. ಬಾಯ್ ಬಾಯ್.
ಅಮ್ಮಂದ ಐಬ್ರೋ ತೆಗಿಲಿಕ್ಕೆ ಉಂಟು ಈಗ.
ಒಮ್ಮೆ ತೆಗ್ದಿದ್ದೆ ಮುಂಚೆ, ಒಂದು ನಾಲ್ಕೈದು ವರ್ಷ ಮುಂಚೆ.
ಹೇಗೆ
ಅದೇ ಸಾಕು ನನಗೆ.
ಲಗೇಜ್ ಅವಳಿಗೆ ತರ್ಟಿ ಕೆ ಜಿಯಷ್ಟು ತೊಗೊಂಡೋಗ್ಲಿಕ್ಕೆ, ಆಮೇಲೆ ಹ್ಯಾಂಡ್ ಬ್ಯಾಗಲ್ಲಿ ಒಂದು ಸೆವೆನ್ ಕೆ ಜಿಯಷ್ಟು. ಹಾಗಾಗಿ ಯಾವುದು ತುಂಬ ಅಗತ್ಯ ಉಂಟು ಹಾಗೂ ಬೇಕು ನೋಡಿ ಅದನ್ನೇ ಚೂಸ್ ಮಾಡ್ತಾ ಇದ್ದೀವಿ.
ಗೋ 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 ಗೋ. ಹ್ಞೂ ಜಲೆ ರಾಯ್ಚೆ. ನಮ್ಮದು ಶಾಪಿಂಗ್ ಆಯಿತು. ತಿಮ್ಮಿ, ಆಯ್ತಾ ನಿಂದೆಲ್ಲ ಶಾಪಿಂಗ್?
ಓ ಆಯಿತು.
ಏನೇನು ತಗೊಳ್ಳಿಕ್ಕುಂಟಾ?
ಇನ್ನೂ ಇಲ್ಲ, ಇನ್ನೂ ಸ್ವಲ್ಪ ಇದು ಮೆಡಿಸಿನ್ ಅದು ಇದು ಮಾತ್ರ.
ಮೆಡಿಸಿನ್
ಸಿಂಪಲ್ ಸಿಂಪಲ್.
ಎಲ್ಲ ಆಗ್ತದೆ.
ಬೇಗ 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 ಇಡಿ.
ಬೇಗ ಲೇಟ್ ತಗೋ, ಬಿಲ್ ತಗೋ.
ಬಿಲ್ ತಗೊಳ್ಬೇಕಂತೆ.
ಅಷ್ಟು ಪೇಮೆಂಟ್ ಮಾಡಿದ್ರೆ ಆಯ್ತು ಹಂಗಾರೆ.
ಬಿಲ್ ತಗೊಳ್ಳಿಕ್ಕೆ ಹೇಳಿದ್ವಿ, ಎಂತ ಹೇಳಿಲ್ಲ ಎಕ್ಸ್ಟ್ರಾ.
ಗೋಲಿ ಗೋಲಿ ಸೋಡಾ. ನಾವು ಇದು ದುಬೈಗೆ ಮಾಲ್ಪುರಿ ಹಾಗೂ ಕಜ್ಜಾಯ ಬೇಕಿತ್ತು, ಆದರೆ ಕಜ್ಜಾಯ ಇಲ್ಲಿ ಸಿಗ್ಲಿಲ್ಲ, ನೋಡ್ಬೇಕು. ಮಾಲ್ಪುರಿ ತಗೊಂಡಿದ್ದೀವಿ ಹಾಗೂ ಸಮೋಸ ಚೆನ್ನಾಗಿದೆ ಇಲ್ಲಿದ್ದು, ಅದನ್ನು ತಗೊಳ್ತಾ ಇದ್ದೀವಿ. ವೆಜ್ ಹಾಗೂ ಚಿಕನ್ ಸಮೋಸ ಎರಡು ಕೂಡ ಉಂಟು. ಅದು ನೆಕ್ಸ್ಟ್ ಇದು ಎಂತ ಚಿಪ್ಸ್, ಯಾವುದು ಬನಾನಾ ಚಿಪ್ಸ್ ಹಾಗೂ ಜಾಕ್ ಫ್ರೂಟ್ ಚಿಪ್ಸ್.
ಬನಾನಾ.
ಓಕೆ, ಇಲ್ಲಿ ಬಿಸಿ ಬಿಸಿ ಮಾಲ್ಪುರಿ ಸಿಗುತ್ತೆ, ಆದರೆ ಇವತ್ತು ಈಗ ಮಾಡಿದ್ದಿಲ್ಲ. ಹಾಗೆ ಸಂಜೆ ಮೀನು ಬರ್ತಾನಲ್ಲ, ಅವಾಗ ತಗೊಂಡು ಬರ್ಲಿಕ್ಕೆ ಹೇಳಿದ್ದು. ಚೆನ್ನಾಗಿರುತ್ತೆ, ನಾವು ಟ್ರೈ ಮಾಡಿದ್ದೀವಿ. ಇದು ಬನಾನಾ
ಬನಾನ.
ಬನಾನಾ ಚಿಪ್ಸ್ ಅದು ಇದು ಹಣ್ಣಾಗಿರುವ ಬನಾನಾ ಚಿಪ್ಸ್ ತುಂಬಾ ಸ್ವೀಟ್ ಇರುತ್ತೆ.
ಬನಾನಾ ಚಿಪ್ಸ್ ಹಣ್ಣಾಗಿದ್ದು ನನಗೆ ತುಂಬ ಇಷ್ಟ ಇದು.
ಎರಡು.
ಇದು
ಮುಂಚೆ ಅಡ್ಯಾರಲ್ಲಿ ಸಿಗ್ತಿತ್ತು, ಅಡ್ಯಾರ್ ಕಡೆ ಸಿಗ್ತಿತ್ತು ಅದು, ತುಂಬಾ ತರ್ತಿದ್ರು ಆಗ.
ಹ್ಮ್
ಅದು ಶಾಪೇ Close ಆಗಿದೆ.
Hot banana.
ಹಾಟ್ ಬನಾನಾ ಚಿಪ್ಸ್ ಅಲ್ಲ ಅದು ಕೂಡ ಶಾಪೇ ಕ್ಲೋಸ್ ಆಗಿದೆ.
ಹ್ಮ್ ಅಲ್ಲಿದು ಇದು ಕೂಡ ಚೆನ್ನಾಗಿರ್ತಿತ್ತು, ಎಂತ ಅದು ಸುಕ್ರುಂಡೆ.
ಹಾ ಹೌದು, ಸೂಪರ್ ಇರ್ತಿತ್ತು.
ಹ್ಮ್
ಕಜ್ಜಾಯ ಸಿಕ್ತಾ?
ಹ್ಮ್ ಹ್ಮ್
ಹ್ಮ್ ಕಣ್ಗೆ ಕಣ್ಗೆ ಕಜ್ಜಾಯ ಈಗ ಎಲ್ಲಿ ನೋಡುದು?
ಕಜ್ಜಾಯ ಹುಡುಗದೇ ಕಷ್ಟ ಈಗ.
ಮೇಲೆ ಹೋಲಿ ಗುಡ್ಡ ಉಂಟು ನೋಡಿ, ಶ್ರೈನ್ ಅಂತ ಹೇಳ್ತೀವಿ, ಅಲ್ಲಿ ಬಂದಿದ್ವಿ ಪ್ರೇಯರ್ ಮಾಡಲಿಕ್ಕೆ. ಪ್ರೇಯರ್ ಮಾಡಿ ಇವಾಗ ಇಲ್ಲಿಂದ ಹೋಗ್ತಾ ಇದ್ವಿ. ಕೆಳಗಡೆ ನಮ್ಮ ಮನೆ ಕಾಣುತ್ತೆ, ಮೇಲ್ಗಡೆಯಿಂದ ತುಂಬ ಸೊಳ್ಳೆ ಕೂಡ ಇದೆ. ಯಾವ ರೀತಿ ಕಾಣುತ್ತೆ ನೋಡಿ.
ಓಕೆ, ನಾವು ಇಲ್ಲಿ ಇದಕ್ಕೆ ಬಂದಿದ್ವಿ ಮೇಲೆ, ಇದಕ್ಕೆ ಅಲ್ಲಿ ನಮ್ಮ ಶ್ರೈನ್ಗೆ. ತಿಮ್ಮಿ ನಾಳೆ ಹೋಗುದಲ್ವಾ, ಹಾಗೆ ಪ್ರೇಯರ್ ಎಲ್ಲ ಮಾಡಿ ಹೋಗೋಣ ಅಂತ ಹೇಳಿ. ನಾಳೆ ಹೋಗುದಲ್ಲ ಅವಳು, ನಾಡ್ದು ಹೋಗುದು.
ನಾಳೆ ಅಲ್ಲ, ನಾಡ್ದು.
ಆದರೆ ನಾಳೆ ಫುಲ್ ಪ್ಯಾಕಿಂಗ್ ಅದು ಇದು ಅಂತ ಹೇಳಿ ಎಲ್ಲ ಬ್ಯುಸಿ ಇರ್ತಾಳೆ. ಹಾಗೆ ಇವತ್ತು ಪ್ರೇಯರ್ ಮಾಡಿ ಇವ್ರು ನೋಡಿ ಇಬ್ಬರು
ಏನ್ ಮಾಡುದು ಇಲ್ಲಿ ನೈಟಿಗೆ? ಹಾ, ಲೈಸೆನ್ಸ್ ಉಂಟಾ ನಿಮ್ಮ ಹತ್ರ?
ಏನು ಹೋಗ. ಹಾಗೆ ಬಂದ್ವಿ. ಈಗ ಹೋಗುದು ಕೆಳಗಡೆ ಮನೆ ಹತ್ರ ಹೋಗಿ ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ಸೆಕೆ ಅಂದ್ರೆ ಸೆಕೆ ಇಲ್ಲಿ. ಅವತ್ತು ಅಷ್ಟು ಮಿಸ್ಟ್ ಇರುವಾಗ ಬಂದಿದ್ದು, ಇವತ್ತು ಫುಲ್ ಸೆಕೆ. ಹೋಗೋಣವಾ ಹೋಗೋಣವಾ?
ಹೋಗೋಣ ಹೋಗೋಣ.
ಓಕೆ, ಇದು ಅಡಿಗೆ ಮಾಡ್ತಾ ಇದ್ದೀವಿ. ಅವಳಿಗೆ ಇದು ತಿಮ್ಮಿಗೆ ಏನು ಇಷ್ಟ ನೋಡಿ ಅದನ್ನೇ ಅಡಿಗೆ ಮಾಡ್ತಾ ಇದ್ದೀವಿ ಇವತ್ತು ನಾಳೆ ಎಲ್ಲ ಕೂಡ. ಅವಳಿಗೆ ಇದು ಲಿವರಿದ್ದು ಎಂಥದ್ದು ಬರುತ್ತೆ ನೋಡಿ, ಹಾರ್ಟ್ ಅಂತ ಹೇಳ್ತಾರೆ, ಅದು ಅವಳಿಗೆ ತುಂಬ ಇಷ್ಟ.
ಚಿಕನ್ ಇದೆ ಹಾರ್ಟ್
ಅದಕ್ಕೋಸ್ಕರ ಅದನ್ನು ಮಾಡ್ತಾ ಇದ್ದೀವಿ. ಹಾಗೂ ಲೆಗ್ ಅವಳಿಗೆ ಇಷ್ಟ, ಅದೆಲ್ಲ ಮಾಡ್ತಾ ಇದ್ವಿ ಇವಾಗ. ನಾನಿವತ್ತು ಅಂದರೆ ಇದು ಲೆಗ್, ಇದು ಚಿಕನ್ ಹಾರ್ಟ್ ಡ್ಯಾಡಿ ಮಾಡ್ತಾರೆ, ನಾನು ಮಾಡೋದಿಲ್ಲ, ಅವ್ರು ಚೆನ್ನಾಗಿ ಮಾಡ್ತಾರೆ ಅದನ್ನು. ಹಾಗೂ ಇದರದ್ದು ಲೆಗ್ ಇದ್ದೆಲ್ಲ ಮಸಾಲ ನಾನು ಹಾಕ್ತಾ ಇದ್ದೀನಿ. ನಾನು ಲೆಗ್ ಪೀಸ್ ತಿನ್ನೋದಿಲ್ಲ, ಅದಕ್ಕೆ ನನಗೆ ಬೋನ್ಲೆಸ್ ಚಿಕನ್ ತೊಗೊಂಡು ಬಂದಿದ್ದಾರೆ.
ನಮಗೆ ಎಂತ ಉಂಟು ಭಯ?
ನೀವು ಕಬಾಬ್ ತಿನ್ನಲ್ವಾ ಅಮ್ಮ?
ಅಮ್ಮ
ಎಲ್ಲುಂಟು ಸೌಂಡು?
Sound off.
ಎಂತ ಲೆಗ್ ಪೀಸ್ ಬೇಡ, ಇದು ಇದು ಉಂಟು.
ಲೆಗ್ ಪೀಸ್ ಅಲ್ಲ.
ಇದು ಡಿಮಾರ್ಟಿಂದ ಶಾಪಿಂಗ್ ಮಾಡಿದ್ದು ನಾವೆಲ್ಲ. ಇನ್ನು ಕೂಡ ಉಂಟು ಬರಲಿಕ್ಕೆ.
ಎಂತ ಮಾಡುದು ನಿಂಗೆ ಜಾಗ ಇಲ್ವಾ ಬೇರೆ ಕಡೆ ಕೂತ್ಕೊಂಡು ಬರೀಲಿಕ್ಕೆ?
Notes ಬರೆಯುದು. ಅಲ್ಲಿ ಉಪದ್ರ ಆಗ್ತದೆ.
ಎಲ್ಲಿ ನೋಡಿ ಫಾಯರಲ್ಲಿ ಕೂತ್ಕೊಂಡು ಬರೀತಿದ್ದಾನೆ. ಅವಸ್ಥೆ ನಿಂದು ಟೂಲ್ ಬಾಕ್ಸ್ ತೆಗಿ ಅಲ್ಲಿಂದ.
ನಾನೆಲ್ಲ ಇಟ್ಟದ್ದು.
ಮತ್ತೆ ಯಾರು ಇಟ್ಟದ್ದು ಅದು? ನಿಂದು ಬ್ಯಾಗ್ ಒಂದು ಕಡೆ ನೋಡಿ, ಇಲ್ಲಿ ನೋಡಿ.
ಪ್ರತಿಮೆ.
ನಾನು ಹೋಗುದು ನನ್ನ ಜೊತೆ ರೀಲ್ಸ್ ಮಾಡ್ತೇನೆ ಅಂತ ಹೇಳಿ ಇಬ್ರು ಕಳ್ಳಂದಿರು ನೋಡಿ, ಅವರವರೇ ರೊಮ್ಯಾಂಟಿಕ್ ರೀಲ್ ಮಾಡ್ತಿದ್ದಾರೆ
ಏಯ್, ನಿನ್ನ ಹತ್ರ ಮಾಡಲ್ಲ, ಹೋಗು ಹೋಗು.
ನೋಡಿ. ನನ್ನ ಜೊತೆ ಮಾಡ್ತೇನೆ ಅಂತ ಹೇಳಿ ಮೊನ್ನೆ ವಿಡಿಯೋದಲ್ಲಿ ಸುಳ್ಳು ಹೇಳಿದ್ದು ನೋಡಿ, ನನ್ನ ಜೊತೆ ಮಾಡುದೇ ಇಲ್ಲ. ಅವರಿಬ್ಬರೇ ರೊಮ್ಯಾನ್ಸ್ ಮಾಡ್ತಿದ್ದಾರೆ ಇಬ್ರು.
ಎಷ್ಟು ಟೈಮ್ ನಂತರ ಮಾಡಿದೆ ಇದು ವಿಡಿಯೋ.
ಹೌದು, ನಿನ್ನ ಹತ್ರನೇ ಮಾಡ್ತಿದ್ದೆ ನಾನು.
ಮಾಡಿ ಮಾಡಿ. ಯಾವ್ದು ಮಾಡ್ತಿದ್ದೀರಾ? ಸಾಮೆ ಸಾಮೆ ಸೇಮೆ ಸೇಮೆ.
ಸಾಮೆ.
ಅಮ್ಮ ಎಂತ ಮಾಡುದು?
ಉಪ್ಪಿನಕಾಯಿ.
ಯಾರಿಗೆ? ನಂಗೆಯಾ?
ಹ್ಮ್.
ನಮಗೆ ಕೊಂಡೋಗ್ಲಿಕ್ಕೆ ನೋಡಿ ಉಪ್ಪಿನಕಾಯಿ ಮಾಡ್ತಿದ್ದಾರೆ. ನಮಗೆ ಉಪ್ಪಿನಕಾಯಿ. ಅಲ್ಲಿ ಅಪ್ಪ ಇವತ್ತಿಗೆ ಏನಾ ಮಾಡ್ತಿದ್ದಾರೆ. ಏನು ಮಾಡ್ತಿದ್ದೀರಾ?
ಕೋಳಿದು ಹಾರ್ಟ್ ಮಾಡಿ ಆಯಿತು.
ಆಯ್ತಾ ಮಾಡಿ? ಹ್ಮ್. ನಮಗೆ ಮಕ್ಕಳಿಗೆ ಇಷ್ಟ ಇದು. ನಾನು ಒಂದೇ ದಿನ ಇರೋದಲ್ಲ, ಅದಕ್ಕೆ ಅಣ್ಣ ತಂದಿದ್ದಾರೆ. ಎಂತೆಲ್ಲ ಇಷ್ಟ ಉಂಟು ಅದನ್ನೆಲ್ಲ ಮಾಡಿಕೊಡುದಂತ. ಅದಕ್ಕೆ ಅಪ್ಪ ಮಾಡಿದ್ರು ನೋಡಿ.
ಹಾಂ ಹೇಳಿ.
ಈಗ ಬೇಡ ನನಗೆ ಮತ್ತೆ.
ತಗೋ.
ಆಯ್ತಾ ಮಾಡಿ? ಅಪ್ಪ ಒಳ್ಳೇದು ಮಾಡ್ತಾರೆ ನೋಡಿ. ಹಾರ್ಟ್ ಹಾರ್ಟ್ ಮುಂಚೆ ಒಂದು ಹಾರ್ಟ್ ಸಿಕ್ ಸಿಗುವಾಗ ಕೋಳಿಯಲ್ಲಿ ಜಗಳ ಆಡ್ತಿದ್ವಿ ನಾವು ಮೂರು ನಾಲ್ಕು ಜನ. ಇವತ್ತು ನೂರು ಕೋಳಿದ್ದು ತಂದಿದ್ದಾರೆ. ಒಳ್ಳೇದುಂಟಾ? ಲಾ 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 ಲಾ.
ಚೆನ್ನಾಗಿದೆ ಮಾವಿನ ಹಣ್ಣು.
ಮಾವಿನ ಹಣ್ಣು ಅಪ್ಪ ತಂದದಲ್ಲ,
ಹ್ಮ್.
ದೊಡ್ಡ ದೊಡ್ಡ ಪೀಸ್ ಸಿಕ್ತಿ ಇವತ್ತು ನಮಗೆ.
ಹ್ಮ್. ಡ್ಯಾಡಿಯಲ್ಲಿ ತಿಂತಾ ಇದ್ದಾರೆ.
ಹ್ಮ್. ಡ್ಯಾಡಿ ನನಗೆ ಕೊಡುವ ಮುಂಚೆ ಪ್ಲೇಟ್ ಫಸ್ಟ್ ಎರಡು ಪೀಸ್ ತೆಗೆದು, ಅಂದರೆ ಒಂದು ಅದರದ್ದು ಇದು ಕೊರಂಟು, ಮತ್ತೆ ಒಂದು ಹೀಗೆ ಪೀಸ್ ತೆಗೆದು ಮತ್ತೆ ಕೊಟ್ಟರು, ಇಲ್ಲದ್ರೆ ಸಿಗಲ್ಲ ಅಂತ.
ಹ್ಮ್. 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 ಗೊತ್ತುಂಟು, ಎಲ್ಲರೂ ನಾವು ಅಟ್ಯಾಕ್ ಮಾಡ್ತೀವಿ ಅಂತ.
ಹ್ಮ್.
ಇವಳು ನೋಡಿ ತಿಮ್ಮಿ, ಎಲ್ಲಿ ನೀನು? ಏಯ್! ಗೂಳಿ ನುಗ್ಗಿದಂಗೆ ನುಗ್ತಾ ಇದ್ದಾಳೆ.
ನಾನು ಹೇಳಿದ್ದೆ, ನನ್ನನ್ನು ಮಿಸ್ ಮಾಡ್ತೀರಲ್ಲ ನೀವು.
ನಾವು ಮಿಸ್ ಮಾಡಲ್ಲ ಅಲ್ಲ ಪ್ರಿಯಾ, ನಾವು ಮಿಸ್ ಮಾಡಲ್ಲ, ಇಬ್ಬರು ಕೂಡ ಮಿಸ್
ಆಹಾ ಹಾಂ,
ಮಾಡ್ತಾರೆ ಮಾಡ್ತಾರೆ ಎಲ್ಲರೂ ಮಾಡ್ತಾರೆ.
ಮಾಡಲ್ಲ. ಪಜ್ಜು ಮಿಸ್ ಮಾಡ್ತಾನೆ ತುಂಬ. ಅಲ್ಲ, ಇನ್ನು ಅವನಿಗೆ ಜಾಸ್ತಿ ತಿನ್ಲಿಕ್ಕೆ ಸಿಗುತ್ತಲ್ಲ, ನಿಂದು ಪಾಲು ಅವನಿಗೆ ಹೋಗುತ್ತೆ.
ಹೌದಾ? ಸಿಗತ್ತ.
ಇಲ್ಲಾಂದ್ರೆ ನೀವಿರ್ತೀರಲ್ಲ ಇಬ್ರು ಫೈಟ್ ಮಾಡಲಿಕ್ಕೆ, ನನಗೆ ಜಾಸ್ತಿ ಕೊಡಿ ನನಗೆ ಜಾಸ್ತಿ ಕೊಡಿ ಅಂತ.
ಅದಕ್ಕೆ ಮಿಸ್. ಹೌದು.
ಗುಂಡಿ ನಂಗೆ ಮಿಸ್ ಮಾಡಲ್ಲ ಅಂತ. ಹೌದಾ?
ಇನ್ನು ನೀನಿಲ್ಲ, ಅವನೊಬ್ಬ ಮಾತ್ರ ಇನ್ನು.
ಇನ್ನು ನೀವು ಯಾರಿಗೆ ಹೊಡಿತೀರಾ ಅಣ್ಣ? ಇಷ್ಟು ದಿನ ನನಗೆ ಹೊಡಿತಿದ್ರಲ್ಲ, ಸರಿ ಉಪದ್ರ ಕೊಡ್ತಿದ್ರಿ, ಹೊಡಿತಿದ್ರಿ, ಇನ್ನು ಯಾರಿಗೆ ಕೊಡ್ತೀರಾ?
ಯಾರಿಗೆ ನೀನೇನು ನೀನು ಉಪದ್ರ ಯಾರು ಕೊಡೋದು? ನೀನು ಉಪದ್ರ ಮಾಡ್ತಿದ್ದೆ, ಅದಕ್ಕೆ ಹೊಡಿತಿದ್ದೆ ನಿನಗೆ.
ನಾನು ಎಂತ
ಇನ್ನು ಮನೆ ಒಂದು ಶಾಂತವಾಗಿರುತ್ತೆ,
ಶಾಂತ ಇದ್ರೆ ನಿಮ್ಗೆ ಖುಷಿನಾ?
ಡಿಸಿಪ್ಲಿನ್ ಅದೆಲ್ಲ ಇರುತ್ತೆ ಈ ಮನೆಯಲ್ಲಿ ಸ್ವಲ್ಪ.
ಹೌದಾ?
ಹೌದು, ಮತ್ತೆ ಇರಲಿಲ್ಲ.
ನಾನಿರುವಾಗ ಡಿಸಿಪ್ಲಿನ್ ಇರ್ಲಿಲ್ವಾ? ಇತ್ತು, ಒಳ್ಳೆ ಡಿಸಿಪ್ಲಿನ್ ಅಲ್ಲಿ.
ಎಂತ ಮಾಡ್ತಾ ಇದ್ರಿ ನೀವು?
ಯಾರು? ನಾನು ಕಬಾಬ್ ಫ್ರೈ ಮಾಡ್ತಾ ಇದ್ದೆ.
ಇವಳಿಗೆ ಇಷ್ಟ ಅಂತ.
ಇವಳಿಗೆ ಲೆಗ್ ಪೀಸ್, ಲೆಗ್ ಪೀಸ್ ಮತ್ತೆ ಲಾಲಿಪಾಪ್.
ನನಗೋಸ್ಕರ ಅಂತ ಲೆಗ್ ಪೀಸ್ ತಂದಿದ್ದಾರೆ ಇವತ್ತು. ಓ, ಲಾಲಿಪಾಪ್ ಕೂಡ ಉಂಟಾ? ಮತ್ತೆ ಚಿಕನ್ ಹಾರ್ಟ್ ಅದು ನಾನು ತೋರಿಸಿದೆ ಅಲ್ಲ ಆಗ.
ಹ್ಞೂ, ಚೆನ್ನಾಗಾಗಿದೆ ಡ್ಯಾಡಿ ಮಾಡಿದ್ದು.
ಹಾಂ, ಒಳ್ಳೆದಾಗಿದೆ.
ಅವ್ರು ಚೆನ್ನಾಗಿ ಮಾಡ್ತಾರೆ.
ನಾವು ಹಾಂ ಅವತ್ತು
ಮನಸ್ಸು ಬಂದರೆ ಸರಿ ಮಾಡ್ತಾರೆ, ಇಲ್ಲದ್ರೆ ಒಟ್ಟು ಒಟ್ರಾಸಿ ಆಗುತ್ತೆ.
ಇಲ್ಲಾಂದ್ರೆ ಒಂಥರ ಆಗತ್ತೆ.
ಅವ್ರದ್ದು ಹೇಳಲಿಕ್ಕೆ ಆಗೋದಿಲ್ಲ.
ಕೆಲವೊಮ್ಮೆ ತಿನ್ಲಿಕ್ಕಾಗಲ್ಲ, ಖಾಲಿ ಇದು ಚಿಲ್ಲಿ ಪೌಡರ್ ಫ್ಲೇವರ್ ಬರುತ್ತೆ.
ಹೌದು, ಎರಡೇ. ಒಂದ ಬೆಸ್ಟ್ ಇರುತ್ತೆ, ಇಲ್ಲದ್ರೆ ವರ್ಸ್ಟ್
ಹಾಂ, ವರ್ಸ್ಟ್ ಇರುತ್ತೆ.
ಹಾಂ, ಎರಡೇ ಎರಡೇ ಟೇಸ್ಟ್ ಅವ್ರದ್ದು.
ಇರುತ್ತೆ ಅಷ್ಟೇ. ಮಿಡಲ್ ಅಲ್ಲಿ ಯಾವ್ದು ಇರಲ್ಲ.
ಕೆಲವೊಮ್ಮೆ ಮಾಡಿದ್ರೆ ತುಂಬ ಟೇಸ್ಟಿ ಇರ್ತದೆ.
ಹಾಂ, ಮಾಡ್ತಾರೆ. ಓ, kebab kebab
yummy yummy kebab.
Leg piece and this one
Lolly.
ಮನೆಯಲ್ಲಿ ಮಾಡಿದ್ದು ಲಾಲಿಪಾಪ್ ನೋಡಿ ಹೇಗಿರುತ್ತೆ.
lolly Pajju ಪೋಲಿ.
ಎಂತ ಮಸಾಲೆ ಇದು, ಕವರ್ ಎಲ್ಲ ಇರದೆ ಮೀಡಿಯಂ ಸೈಜ್ ಅಲ್ಲಿ ಇರ್ತದೆ. ಹೋಟೆಲಲ್ಲಿ ಎಲ್ಲ ಸಿಗುದು ಇಷ್ಟಿಷ್ಟು ದಪ್ಪ ಇರುತ್ತೆ.
ಅದು ಕವರ್, ಫುಲ್ ಕವರ್.
ಅದ್ರ ಅದರಲ್ಲಿ ಮುಕ್ಕಾಲು ಪರ್ಸೆಂಟ್ ಕವರ್.
ನೀನೀಗ ದೂರ ನಿಲ್ಲು, ಪಟ್ಟಂತಾದ್ರೆ ದುಬೈ ಹೋಗೋದು ಕ್ಯಾನ್ಸಲ್ ಆಗುತ್ತೆ ಮತ್ತೆ.
ಇಲ್ಲ ಇಲ್ಲ, ಈಗೇನೆ
ನೀವು ಅದನ್ನೆಲ್ಲ ಬೇಯಿಸೋದು.
ಇಲ್ಲ, ನೀನೀಗ ಇದು ತೆಗೆದಿದೆಯಲ್ಲ ವೀಸಾ, ಅದು ಹಾಳಾಗ್ಬಾರ್ದಲ್ಲ, ಅದಕ್ಕೆ ಸುಮ್ಮನೆ ಇದ್ದೀನಿ.
ಹೌದು, ವೀಸಾ ಟಿಕೆಟ್ ಎಲ್ಲ ಆಗಿದೆ ಅಲ್ಲ,
ಟಿಕೆಟ್ ಎಲ್ಲ
ಹಾಂ,
ಪ್ಯಾಕಿಂಗ್ ಒಂದು ಬಾಕಿ ಉಂಟು.
ಪ್ಯಾಕಿಂಗ್ ನಾಳೆ.
ನಾಳೆ ಮಾಡುದು.
ನಾಳೆ ಎಲ್ಲರೂ ಸೇರಿ.
ಇಲ್ಲಿ ನೋಡಿ, ತಂದು ಹಾಕಿದ್ದು ಸಾಮಾನು ಇವಳ್ದೆ.
ಎಲ್ಲ ನಂದಲ್ಲ,
ನೋಡು ನಿನ್ನ ಸಾಮಾನು.
ಮುಕ್ಕಾಲು ಮುಕ್ಕಾಲು ಪರ್ಸೆಂಟ್ ಹೇಳ್ದೆ.
ಇದೆಲ್ಲ ನನ್ಗೆ ಅಲ್ಲ ಆಯ್ತಾ. ನಾನು ಇದು ಹಿಟ್ಟೆಲ್ಲ ತಗೊಂಡು ಹೋಗಲ್ಲ.
ಸರಿ ಜೋಡಿಸಿಟ್ಟದ್ದು ಒಂದು ಟಬ್ಬಲ್ಲಿ. ಆ ಪಜ್ಜು ಬಂದಿರ್ಬೇಕು, ಎಲ್ಲ ಕೆಳಗಡೆ ಹಾಕಿ ಹೋಗಿದ್ದಾನೆ ಮಂಗ.
ಹಾ, ಅವನೇ ಹಾಕಿದ್ದು, ಅವನೇ ಹಾಕಿದ್ದು. ಇದ್ರಲ್ಲಿ ನಿಂದು ಯಾವ್ದು ತಗೊಂಡು ತಗೊಳ್ಳ ಆಯ್ತಾ?
ನೋಡು, ನಿನ್ನ ಬಟ್ಟೆ ಕೂಡ ಕೆಳಗೆ ಬಿಸಾಡಿದ್ದಾನೆ.
ಹೌದು, ಎಲ್ಲ ಹಂಗೇನು ಕೇರ್ ಇಲ್ಲ.
ಸೆನ್ಸೋಡೈನ್ ಎರಡು ತೆಗೋದು.
ಓಕೆ, ಫುಲ್ ಟಯರ್ಡ್ ಆಗಿದೆ ಇವತ್ತು. ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ take care, bye bye and good night.